ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ರೆ ಎಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ, ತಮಿಳಲ್ಲಿ ನೋಡಿರ್ತೀರಾ ನೀವು ಯಾವುದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಯಾವ ಥರ ಇದೆ earrings, ನನಗೆ ತುಂಬ ಇಷ್ಟ ಆಗಿರುವಂಥ earrings ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೊತೀನಿ. ಬನ್ನಿ ಹಾಗಾದರೆ ಯಾವ್ಯಾವ ಡಿಸೈನ್ಸ್ ಇದೆ ಅಂತ ತೋರಿಸ್ತೀನಿ. ಇದನ್ನ ಸಪ್ರೇಟ್ ಸಪ್ರೇಟಾಗಿ ಹಾಕಿರುವಂಥ ಒಂದು ಪೌಚ್ ಬರುತ್ತೆ, ಅದು ತೊಗೋಬೇಕು. ನಾ ಇನ್ನೂ ತೊಗೊಂಡಿಲ್ಲ. earrings ಹಾಕಿರುವಂಥ ಪೌಚಸ್ ಬರುತ್ತೆ, ಅದನ್ನು ತೊಗೊಂಡಿಲ್ಲ, ಇನ್ನೂ ತೊಗೋಬೇಕು. ಹಾಗಾಗಿ ಒಂದರಲ್ಲೇ ಒಂದು ಬಾಕ್ಸಲ್ಲೇ ಎಲ್ಲನೂ ಹಾಕಿಟ್ಟಿದ್ದೀನಿ. ಮೊದಲೇದಾಗಿ ನೋಡಿ ಈ ಥರ ಇದೆ, ಎಲಿಫೆಂಟ್ ಡಿಸೈನ್ ಇದೆ ಮತ್ತು ಈ ಥರ ವೈಟ್ ಬೀಡ್ಸ್ ಕೊಟ್ಟಿದ್ದಾರೆ. ಪಿಂಕ್ ಕಲರಲ್ಲಿ ಮತ್ತು ರೆಡ್ ಕಲರಲ್ಲಿನೂ ಬರುತ್ತೆ. ರೆಡ್ ಕಲರಲ್ಲಿ ಸ್ಟೋನ್ಸ್ ಕೂಡ ಇದೆ. ತುಂಬ ಚೆನ್ನಾಗಿದೆ, ತುಂಬ ಕ್ಯೂಟಾಗಿ ಇದೆ ಈ earrings. ನೋಡಿ, ಇದು ಕೂಡ ನನ್ನ ಫೇವ್ರೇಟ್. ಇವಾಗೆಲ್ಲ ಒಂಚೂರು ಟ್ರೆಂಡಿಂಗ್ ಇರುವಂಥ earrings ಅಂತ ಹೇಳಿದರೆ ಎಲಿಫೆಂಟ್ ಡಿಸೈನ್ಸ್ ಜ್ಯುವೆಲರ್ಸ್ ಎಲ್ಲ ಟ್ರೆಂಡಿಂಗಲ್ಲಿದೆ. ಹಾಗಾಗಿ my favourite ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ, ತುಂಬ ಯೂನಿಕ್ ಆಗಿದೆ. ಆಮೇಲೆ ಒನ್ ಗ್ರಾಮ್ gold ಅಂತ ಗೊತ್ತೇ ಆಗಲ್ಲ, ಸೇಮ್ gold ಲುಕ್ಕೇ ಕೊಡುತ್ತೆ. ಇದು ವೈಟ್ ಬೀಡ್ಸ್ ಇದೆ, ಎಲ್ಲ ಸಾರಿಗೂ ಕೂಡ ಮ್ಯಾಚ್ ಆಗುತ್ತೆ ವೈಟ್ ಬೀಡ್ಸ್ ಇರುವಂಥದ್ದು. ಯಾವ ಸಾರಿಗೂ ಹಾಕ್ಕೊಂಡ್ರೂ ಕೂಡ, ಅಂದರೆ ಫ್ಯಾನ್ಸಿ ಸಾರಿಗಾಗಿರ್ಬೋದು, ಪಟ್ಟು ಸಾರಿಗಾಗಿರ್ಬೋದು, ಎಲ್ಲಕ್ಕೂ ಕೂಡ ಮ್ಯಾಚ್ ಆಗುತ್ತೆ. ತುಂಬ ಚೆನ್ನಾಗಿದೆ ಡಿಸೈನ್ಸ್, ತುಂಬ ಯೂನಿಕ್ ಆಗಿದೆ. ಎಲಿಫೆಂಟ್ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಡಿಸೈನ್ ಮಾತ್ರ. ನೋಡಿ ಈ ಥರ ಇವಾಗ ಕ್ಲಿಯರಾಗಿ ಕಾಣ್ತಾ ಇದೆ. ಓಕೆ, ನೆಕ್ಸ್ಟ್ ಒನ್, ಇದು ಕೂಡ ನನ್ನ ಫೇವ್ರೇಟ್ earrings. ನೋಡಿ ಈ ಥರ ಪಿಂಕ್ ಬೀಡ್ಸ್ ಇದೆ. ಇದು ಕ್ರಿಸ್ಟಲ್ ಬೀಡ್ಸ್ ಇರುತ್ತೆ ಅಲ್ವಾ, ಪಿಂಕ್ ಕಲರ್ದು ಕ್ರಿಸ್ಟಲ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಸಾರಿ ಮ್ಯಾಚಿಂಗ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಒಂದು ಸೆಕೆಂಡ್, ಇದು ಕೂಡ ಲಕ್ಷ್ಮಿ ಡಿಸೈನ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ.
ಇದು ಕೂಡ ಸ್ಯಾರಿ ಮ್ಯಾಚಿಂಗ್ ಹಾಕ್ಕೊಂಡ್ವಿ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಪಿಂಕ್ ಕಲರಲ್ಲಿ ಇರೋದ್ರಿಂದ ಫ್ಯಾನ್ಸಿ ಸ್ಯಾರಿಗೂ ಮತ್ತು ರೇಷ್ಮೆ ಸ್ಯಾರಿಗೂ ಕೂಡ ಹಾಕೋಬೋದು. Next one my favourite jhumki collections ನೋಡಿ, ತುಂಬ ಚೆನ್ನಾಗಿದೆ ಜುಮ್ಕಿ ಕೂಡ. ಡಿಸೈನ್ಸ್ ನೋಡಿ ಯಾವ ಥರ ಇದೆ, ತುಂಬ ಅದ್ಭುತವಾಗಿದೆ ಡಿಸೈನ್ ಕೂಡ. ಇದು ಏನಪ್ಪ ಅಂತ ಹೇಳಿದರೆ ಆರ್ಟಿಫಿಷಿಯಲ್ ಒನ್ ಗ್ರಾಮ್ gold ಅಂತ ಗೊತ್ತೇ ಆಗಲ್ಲ, ಆ ಥರ ಇರುತ್ತೆ ನೋಡಲಿಕ್ಕೆ. ಸೇಮ್ gold ಲುಕ್ಕೇ ಕೊಡುತ್ತೆ, ಸೇಮ್ gold ಥರನೇ ಕಾಣುತ್ತೆ. ತುಂಬ ಚೆನ್ನಾಗಿ ತುಂಬ ಯೂನಿಕ್ ಆಗಿದೆ ಇದು ಕೂಡ. My favourite ಅಂತ ಹೇಳ್ಬೋದು ಜುಮ್ಕಿ ಕಲೆಕ್ಷನ್ಸ್ನಲ್ಲಿ. ನನ್ನ ಫೇವ್ರೇಟ್ ಜುಮ್ಕಿ ಅಂತ ಹೇಳ್ಬೋದು. ನನಗೆ ಇಷ್ಟ ಆಯಿತು ಅಂದರೆ ಜುಮ್ಕಿಯಲ್ಲಿ ನಾನು ಶಾಪಿಗೆ ತಂದಾಗ ನಾನು ಫಸ್ಟ್ ತೊಗೊಂಡು ನಾನು ತೊಗೊಂಡು ಇಟ್ಕೊಂಡ್ಬಿಡ್ತೀನಿ ಶಾಪಲ್ಲಿ ನಾನು. ಅಂದರೆ ನನಗೆ ಅಷ್ಟು ಇಷ್ಟ ಆಗುತ್ತೆ ಜುಮ್ಕಿ ಕಲೆಕ್ಷನ್ಸು. ಹಾಗಾಗಿ ನನಗೆ ಇಷ್ಟ ಆಯಿತು, ಅದರಲ್ಲಿ ಯಾವ್ದಾರ ಒಂದು ಲೈಕ್ ಆಯಿತು ಅಂತ ಹೇಳಿದರೆ ಮೊದಲಿಗೆ ನಾನೇ ತೊಗೊಂಡ್ಬಿಡ್ತೀನಿ. ನೋಡಿ, ಇದು ಕೂಡ ಜುಮ್ಕಿನೇ, ಆದರೆ ಇದು ಡಿಫ್ ಡಿಫ್ರೆಂಟ್ ಆಗಿದೆ ಬೀಡ್ಸು ನೋಡ್ತಾ ಇದ್ದೀರಾ. ಅಂದರೆ ಇದು ಬೀಡ್ಸು ರೌಂಡ್ ಶೇಪಲ್ಲಿ ಬಂದಿಲ್ಲ. ಹಾಂ ನೋಡಿ ಇವಾಗ ಒಂದು ಸೆಕೆಂಡ್, ಹಾಂ ಈ ಥರ ಬಂದಿದೆ ನೋಡಿ, ಇವಾಗ ಕ್ಲಿಯರಾಗಿ ಕಾಣ್ತಾ ಇದೆ. ಈ ಥರ ಶೇಪಲ್ಲಿದೆ ಬೀಡ್ಸ್ ಎಲ್ಲ, gold ಬೀಡ್ಸು. ತುಂಬ ಚೆನ್ನಾಗಿದೆ ಡಿಸೈನು, ತುಂಬ ಯೂನಿಕಾಗಿ ಕೂಡ ಕಾಣುತ್ತೆ. Okay, next one my favourite ಮತ್ತು ಲಾಸ್ಟ್ ಒನ್ earrings. ಕೊನೆಯದಾಗಿ ನನಗೆ ತುಂಬ ಇಷ್ಟ ಆಗಿರುವಂಥ earrings ನೋಡಿ, ಅದರಿಂದ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಲಕ್ಷ್ಮಿ ಡಿಸೈನ್ ಇದೆ ಮತ್ತು ಈ ಥರ gold ಬೀಡ್ಸಲ್ಲಿ ಡಿಸೈನ್ಸ್ ಬಂದಿದೆ, ತುಂಬ ಚೆನ್ನಾಗಿದೆ. ನನಗೆ ಅಂತೂ ತುಂಬ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು. ರೇಷ್ಮೆ ಸ್ಯಾರಿಗೆಲ್ಲ ತುಂಬ ಅದ್ಭುತವಾಗಿ ಕಾಣುತ್ತೆ ಈ earrings ಮಾತ್ರ. My favourite ಅಂತಲೇ ಹೇಳ್ಬೋದು ಈ earrings. ಲಕ್ಷ್ಮಿ ಡಿಸೈನ್ಸಲ್ಲಿದೆ, ತುಂಬ ಚೆನ್ನಾಗಿದೆ ಇದು ಕೂಡ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಪಟ್ಟು ಸ್ಯಾರಿಗೆಲ್ಲ ಅಂದರೆ ರೇಷ್ಮೆ ಸ್ಯಾರಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಡಿಸೈನ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಯೂನಿಕ್ ಆಗಿದೆ. My favourite ಇದು, my favourite earrings ಅಂತ ಹೇಳ್ಬೋದು ಇದು. ತುಂಬ ಚೆನ್ನಾಗಿದೆ.
ಕಲೆಕ್ಷನ್ಸ್ ಎಲ್ಲ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಇವೆಲ್ಲ earrings ನಮ್ಮ ಶಾಪಲ್ಲೇ ಸಿಗುತ್ತೆ. ನನಗೆ ಇಷ್ಟ ಆಗಿದ್ದು ಅಂದರೆ, ನನಗೆ ಲೈಕ್ ಆಗಿದ್ದು ಮಾತ್ರ ನಾನು ಪರ್ಸ್ನಲ್ ಯೂಸಿಗೆ ನಾನು ತೊಗೊಂಡಿರ್ತೀನಿ. ಹಾಗಾಗಿ ನಿಮಗೂ ಕೂಡ ಇದರಲ್ಲಿ ಯಾವುದಾದ್ರೂ ಇಷ್ಟ ಆಯಿತು ಅಂತ ಹೇಳಿದರೆ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ಆಮೇಲೆ ಇದು ಲೈಫ್ ಟೈಮ್ ಗ್ಯಾರಂಟಿ ಇರುತ್ತೆ. ಕಲರ್ ಶೇಡ್ ಆಗಲ್ಲ, ಏನಾಗಲ್ಲ. ತುಂಬ ಕ್ವಾಲಿಟಿ ವೈಸ್ ಮಾತ್ರ ತುಂಬ ಸಖತ್ತಾಗಿದೆ. ಮತ್ತು ಸೇಮ್ gold ಥರನೇ ಕಾಣುತ್ತೆ. ಓಕೆ, ಹಾಗಾದರೆ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.